ರೀ.
ನಮಸ್ಕಾರ ರೀ.
ಯಾವ ಊರ್ಲಿಂದ ಬಂದಿರಿ?
ನರಗುಂದ ತಾಲೂಕು ಹದ್ಲಿ.
ನರಗುಂದ ತಾಲೂಕು ಹದ್ಲಿ ರೀ, ಗದಗ ಜಿಲ್ಲಾ ಬರ್ತೀರಿ.
ಹ್ಞೂ ರೀ. ಹ್ಞೂ ರೀ.
ಎಷ್ಟು ಜನ ಬಂದಿದ್ರಿ? ನಾ 50 ಜನ ಬಂದಿರಿ.
ನಾವೊಂದು 50 ಜನ ಬಂದೀವಿ ರೀ.
ಎಷ್ಟು ಜೋಡಿ ಎತ್ತು ತೆಗ್ದಿರಿ ಇವತ್ತು?
ಒಂದು 15 ಇದ್ರಿ.
15 ಜೊತೆ ತೆಗ್ದಿರಿ. ಇನ್ನೂ ಏರ್ತೀರೇನು ರೀ?
ಇಲ್ರಿ, ಇವತ್ತು ಏರ್ತೀವಿ ರೀ.
ಇವತ್ತು ಏರ್ತೀರಿ. ಮೊದ್ಲು ಇದು ಒಂದು ಬ್ಯಾಚ್ ಬಂದಿತ್ತೇನು ರೀ? ಮೊದ್ಲು ಒಂದು ಇದ ಫಸ್ಟ್ ಬ್ಯಾಚ್ ರೀ.
ಇಲ್ರಿ, ಈಗ ರೀ.
ಹ್ಞೂ ರೀ.
ವರ್ಷ ಬರುವಾರ್ರಿ ನಾವು.
ವರ್ಷ ಪ್ರತಿ ವರ್ಷವೂ ಬರ್ತೀರಿ?
ವರ್ಷ ಎರಡು ಲೋಡ್ ಏರುದ.
ಒಟ್ಟು ಪ್ರತಿ ವರ್ಷ ಒಂದು ಎರಡು ಲೋಡ್ ತೊಗೊಂಡು ಹೋಗ್ತೀರಿ. ಅಂದ್ರೆ 15ರಿಂದ 16 ಜೊತೆ ಮಟಕ ಹೋಗ್ತೀರಿ, 20 ಜೊತೆ ಮಟನೂ ಹೋಯ್ತೀರಿ.
18 20 ಜೊತೆ ಮಟನ್.
ಹ್ಞೂ ರೀ. ವ್ಯಾಪಾರಸ್ಥರೇನು ರೈತರು ನೀವು?
ರೈತ್ರಿ.
ರೈತರು ಮನೆಗೆ ಇಟ್ಕೊಂಡ್ಬಿಡ್ತೀರಿ ಕೆಲ್ಸಕ್ಕೆ.
ಮನೆಗೆ ಮನೆಗೆ ಮನೆಗೆ.
ಹಾಂ ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ನಿಮ್ದನ?
99 ರೀ.
99 ರೀ 45 ರೀ 08 12 65.
45 08 12 65.
ಇವತ್ತು ಬಂದಿದ್ರಲ್ರಿ, ಮಾರ್ಕೆಟ್ ಏರ್ ಅನ್ಸುತ್ತೋ ಹೆಂಗೆ ಅನ್ಸುತ್ತೆ ರೀ ಕೊಂಡ್ಕೊಳಕ?
ಸ್ವಲ್ಪ ಕಡಿಮೆ ಆಗೈತೆ ರೀ ಸಲಕ.
ಇವತ್ತು ಇವತ್ತಿನ ಮಾರ್ಕೆಟಿಗೆ ಸ್ವಲ್ಪ ಬೆಲೆ ಕಡಿಮೆ ಐತ್ರಿ.
ಇವತ್ತು ಕಡಿಮೆ. ಹೌದು.
ಹಾಂ ಹ್ಞೂ ರೀ. ಒಂದು ಸ್ವಲ್ಪ ಇಲ್ಲ ಅಂದ್ರೆ ನಾವು ಎತ್ತುಗಳು ಯಾವ ಥರ ನೋಡ್ತೀವಿ ಅದ್ರ ಮೇಲೆ ರೇಟ್ ಐತ್ರಿ.
ರೇಟ್ ರೇಟ್ ದನ ಇಲ್ರಿ.
ಹ್ಞೂ. ಇವು ಎಷ್ಟು ಕೊಟ್ರಿ ನೀವು ಇವಕ್ಕೆ?
ಇವು ಬಂದು 35 ರೀ.
1.35. ಹಲ್ಲಾಗ ಹೆಂಗೆ ಅದಾವ್ರಿ ಇವು?
ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ಇನ್ನೂ ಹಲ್ಲು ಮಾಡಿಲ್ಲ ರೀ. ಸೈಜ್ ಆಗ್ತಾವ್ರಿ ಕರುಗಳೆಲ್ಲ. ಹಾಂ ಹ್ಞೂ ರೀ. ನೋಡಿರಿ ಅಣ್ಣವ್ರು ತಮ್ಮ ಹೆಸರೇನ?
ಹೆಸರು ಕೇಳಲಿಲ್ಲ. ಬಸವರಾಜ್ ರೀ.
ಬಸವರಾಜ್ ರೀ.
ಸೋನಕೊಪ್ಪ.
ಯಾವ ಕೊಪ್ಪ ರೀ?
ಸೋನಕೊಪ್ಪ ಅಂತ.
ಸೋಣಕೊಪ್ಪ. ಬಸವರಾಜ್ ಸೋಣಕೊಪ್ಪ ಹದ್ಲಿ.
ಹದ್ಲಿ.
ನೋಡಿರಿ ಅಣ್ಣವ್ರು ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಟ್ರೆ. ನಾವು ಒಂದೇನೋ ನೆನಪು ಹರಿದ್ರ ಸತ್ಯ ದ್ಯಾಸ ಮಾಡಿ ಹೇಳಿದ್ರು ಅಣ್ಣವ್ರು. ನಮ್ಮ ಹದ್ಲಿ ಗ್ರಾಮದ ರೈತ ಬಾಂಧವರಿಗೆ ಎಲ್ಲರಿಗೂ ನಮ್ಮ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸಿದ್ದಗಂಗಾ ಜಾತ್ರೆ ಬಂದಂಥ ಎಲ್ಲ ರೈತರಿಗೂ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಮಸ್ಕಾರ.
ಹದ್ಲಿ ಗ್ರಾಮಕ್ಕೆ ಮುಗಿದವು. ಒಂದು ಹಲ್ಲು ಹಚ್ಚೈತೆ ಅಂತ, ಒಂದು ಹಲ್ಲು ಹಚ್ಚಿಲ್ಲ ಅಂತ. ಅಣ್ಣಾರು ಎಷ್ಟು ಬಿದ್ದವು ರೀ ಇವು?
ಇವು 91 ಕರ್ದಿರಿ.
91 ಖರೀದಿ ಇಲ್ಲೇ.
ಹ್ಞೂ ಹ್ಞೂ ರೀ.
ಬಾಡಿಗೆ ಎಷ್ಟು ಬಿದ್ದೈತೆ ರೀ ನಿಮಗೆ ಒಂದು ಜೊತೆ ಹೋಗ್ಬೇಕಾದ್ರೆ?
ಇಲ್ಲಿ 4,000ರಿಂದ 5,000 ಬೀಳ್ತ್ರಿ ಒಂದು ಜೊತೆ.
4ರಿಂದ 5 ಸಾವಿರಕ್ಕೆ ಬಿದ್ದೈತೆ.
ಹ್ಞೂ ರೀ.
ಹ್ಞೂ ರೀ.
ಹ್ಞೂ ರೀ.
4ರಿಂದ 5 ಸಾವಿರ ರೂಪಾಯಿ ಬೀಳ್ತೈತೆ ಒಂದೊಂದು ಜೊತೆಗೆ ರೀ.
ಹೌದು ರೀ.
ಹ್ಞೂ ರೀ. ಒಟ್ಟು ಸುಮಾರು ಎಲ್ಲರೂ ಟೋಟಲ್ ಕೂಡಿ ಕಾಸು ಒಂದು ಗಾಡಿ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ತೀರಿ.
ಆಗ್ತದೆ ರೀ.
ಹಾಂ ಹ್ಞೂ ರೀ. ಒಟ್ಟು ಟೋಟಲ್ 16 ಜೊತೆ ಮುಗಿಸ್ಕೊಂಡಂಗೆ ಆಗೈತಲ್ಲ ರೀ ಇವತ್ತು.
ಆಯ್ತು ರೀ, ಆಯ್ತು ರೀ.
ಹ್ಞೂ ರೀ. ಆ ಜೋಡಿ ನೀವು ತೊಗೊಂಡ್ರಿ ಹಿಂದಿಲ್ರಿ?
ಹಾಂ, ಅವು ನಮ್ಮ ಬೇರೆ.
ಹ್ಞೂ ಹ್ಞೂ ರೀ.
ಹ್ಞೂ ರೀ.
ಇವು ನೀವು ತೊಗೊಂಡ್ರಿ ಯಜಮಾನ್ರಿ ನೀವು?
ಹಾಂ.
ಇವು ಎಷ್ಟು ಬಿದ್ದವು ರೀ?
ಇವು 92 ರೀ.
ಇವು 92.
ಹ್ಞೂ ರೀ.
ಇವು ಬಾಯ್ಲಿ ಹೆಂಗದವ್ರಿ ಇವು?
ಎಡಲ್ಲಿ ಅದಾವೆ ರೀ.
ಎರಡು ಎರಡಲ್ಲ ಅದಾವ್ರಿ ಇವು.
ಹ್ಞೂ ರೀ, ಎಡಲ್ಲ.
ನೋಡ್ರಿ ಇವತ್ತು ಒಳ್ಳೆ ಕರ್ಗಳು ಮುಗಿಸ್ಕೊಂಡ್ರ. ಹದ್ಲಿ ಗ್ರಾಮದವ್ರು ಇವ್ರ ಯಜಮಾನ್ರು, ಈ ಅಣ್ಣವ್ರು. ಇಲ್ಲಿ ಈ ಕಡೆ ಏನು ಭಾಗದೊಳಗೆ ಕಟ್ಟ್ಯಾರ ಇಷ್ಟು ಹದ್ಲಿ ಗ್ರಾಮಕ್ಕೆ 16 ಜೊತೆ ಅಲ್ರಿ? ಹಾಂ, 16 ಜೊತೆ ಮುಗಿಸ್ಕೊಂಡ್ರಿ. 16 ಜೊತೆ ಮುಗಿಸ್ಕೊಂಡ್ರ ಅಂತ ನೋಡ್ರಿ.
ಟೋಟಲ್. ಇನ್ನೂ ಎರಡು ಜೊತೆ ತೆಗಿತೀರಿ? ಹಾಂ ಹ್ಞೂ ರೀ, ಇನ್ನೂ ಎರಡು ಜೊತೆ. ಒಟ್ಟ ಎಲ್ಲರೂ ಕೂಡಿ ಮಾತಾಡ್ಕೊಂಡು ಬಂದಿರೋದಲ್ಲ ರೀ? ಹಾಂ ನೋಡಿರಿ, ನಮ್ಮ ಭಾಗದೊಳಗೆ ಎಲ್ಲ ರೈತರು ಕೂಡಿ ಒಂದು ಮಾತಾಡ್ಕೊಂಡು ಬರ್ತಾರೆ. ಮಾತಾಡ್ಕೊಂಡು ಬಂದು ಎಲ್ಲರೂ ತೊಗೊಂಡ್ರೆ ಎಲ್ಲರೂ ತೊಗೊಂತಾರೆ, ಇಲ್ಲ ಅಂದ್ರೆ ಯಾರೂ ತೊಗೊಳಲ್ಲ, ಹೌದಿಲ್ಲ ರೀ? ಹಾಂ, ಈ ಥರ ಮಾಡ್ತಾರೆ ನಮ್ಮ ಭಾಗದೊಳಗೆ. ಒಳ್ಳೆ ಆದ್ರೆ ಕೆಲಸದ ಎತ್ತುಗಳನ್ನ ಜಾಸ್ತಿ ಖರೀದಿ ಮಾಡ್ತಾರೆ. ಶೋಕಿ ಎತ್ತುಗಳು ನಮ್ಮಲ್ಲಿ ಕಟ್ಟೋದಿಲ್ಲ, ಯಾಕಂದ್ರೆ ಉಳುಮೆ ಕೆಲ್ಸಕ್ಕೆ ಬೇಕಂತಂತಂದು ಎಲ್ಲರೂ ಉಳುಮೆ ಕೆಲಸದ ಎತ್ತುಗಳನ್ನ ತೊಗೊಂತಾರೆ. ಸ್ವಲ್ಪ ರೇಟ್ನೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ತೊಗೊಂತಾರೆ, ಜಾಸ್ತಿ ರೇಟ್ ಹೇಳಿದ್ರೆ ತೊಗೊಳಲ್ಲ ರೀ ಇಲ್ಲಿ ನಮ್ಮಲ್ಲಿ ಭಾಗದೊಳಗೆ. ಅಷ್ಟೇ ಒಂದ್ರೊಳಗೆ ಒಂದ್ರ ಮೇಲೆ ಇಷ್ಟಾದ್ರೆ ವ್ಯಾಪಾರ ನಡೀತಿರ್ತವೆ. ಯಜಮಾನ್ರೆ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ಊರ್ಲಿಂದ ಬಂದಿರಿ?
ನಾವು ಹತ್ಲಿ ತಾಲೂಕು ನರಗುಂದ ತಾಲೂಕು ಹತ್ಲಿ ರೀ.
ನರಗುಂದ ತಾಲೂಕು ಹದ್ಲಿ ಗ್ರಾಮದಾಗಿಂತ ಬಂದಿರಿ, ಗದಗ ಜಿಲ್ಲಾ ರೀ.
ಹ್ಞೂ ರೀ. ಗದಗ ಜಿಲ್ಲಾ ರೀ.
ಎಷ್ಟು ಜನ ಬಂದಿದ್ರಿ ಅಣ್ಣ ಇವತ್ತು?
ನಾವು ಒಂದು 30 ಜನ ಬಂದೇವಿ ರೀ.
30 ಜನ ಬಂದಿರಿ. ಎಷ್ಟು ಜೊತೆ ಎತ್ತು ತೆಗೆದಿರಿ ಇವತ್ತು?
ಹೋಯ್ತು ಒಂದು 8 ಜೊತೆ ರೀ, ನಿನ್ನೆ 4.
ಇವತ್ತು 8 ಜೊತೆ ತೆಗೆದಿರಿ, ನಿನ್ನೆ 4 ಜೊತೆ ತೆಗೆದಿರಿ. ಒಟ್ಟು ಟೋಟಲ್ ಒಂದು 16 ಜೊತೆ ಎತ್ತು ತೆಗೆದಿರಿ.
ಹ್ಞೂ ರೀ.
ನಿನ್ನೆ 8 12 ಇನ್ನೂ ತೆಗ್ಯಾಕ ಕುಂತೀರಿ, ಇನ್ನು 2 ಜೊತೆ ತೆಗ್ಯಾಕ ಕುಂತೀರಿ.
ನಿನ್ನೆ 2 ಜೊತೆ ಬೇಕು ರೀ.
ಒಟ್ಟು 16 ಜೊತೆ ರೀ ಟೋಟಲ್. ಎಷ್ಟು ಬಿದ್ದವು ರೀ ಇವು?
ಇವು 85,000 ಬಿದ್ದವು.
85,000. ಅಡ್ಡಿಲ್ಲ, ಪರವಾಗಿಲ್ಲ. ಬಾಯಿಲ್ ಹೆಂಗದವ ರೀ ಇವು?
ಒಂದು ಎರಡಲ್ಲ ಒಂದು ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲ ನೋಡಿರಿ. ಹದ್ಲಿ ಗ್ರಾಮದಾಗಿಂತ ಬಂದಿದ್ರು ಅಣ್ಣವ್ರು. ಇವತ್ತು ಒಳ್ಳೆ ಎತ್ತುಗಳು ತೆಗೆದಾರ. ಚಲೋ ಚಲೋ ಅದಾವ ನೋಡ್ರಿ ಎತ್ತುಗಳು ಮಾತ್ರ. ಇವು ಎರಡಲ್ಲ ನಾಲ್ಕಲ್ಲ ಅಲ್ರಿ ಅಣ್ಣ? ಎರಡಲ್ಲ ನಾಲ್ಕಲ್ಲ ಅಂತಿದ್ದು. ಭಾರಿ ಅದಾವು. ಸ್ವಲ್ಪ ರೇಟನ್ನು ಒಂದು ಎಣ್ಕಿಗೆ ತೆಗೆದಾರ. ಒಳ್ಳೆ ಕರ ಕರ ಒಳ್ಳೆ ಕೆಲಸದ ಎತ್ತುಗಳನ್ನ ಇವೆಲ್ಲ ಮುಂದಾಗುವು. ಯಾಕಂದ್ರೆ ನಮ್ಮ ಭಾಗದೊಳಗೆ ಏನಂತಂದ್ರೆ ಇವು ಕೊಂಬ ನೇರ ಮಾಡಿದ್ವು ತೊಗೊಳೋದಲ್ಲ ಅಷ್ಟೇ. ಯಾಕಂದ್ರೆ ನಗ ಬಡಿತಾವು ಅಂತಂದು ಕಟ್ಟೋದಿಲ್ಲ. ಕೊಂಬು ಗಿಂಬು ಮಾಡ್ಲಾರ್ದಿದ್ರೆ ಕಟ್ತಾರೆ. ಕೆಲಸದ ಎತ್ತುಗಳು ಕಟ್ತಾರೆ ಜಾಸ್ತಿ, ಶೋಕಿ ಎತ್ತುಗಳು ಕಟ್ಟಲ್ಲ. ಯಾಕಂದ್ರೆ ನಮ್ಮ ಉಳುಮೆ ಕೆಲ್ಸಕ್ಕೆ ಜಾಸ್ತಿ ಬೇಕಂತಂದು ಶೋಕಿ ಎತ್ತು ಕಟ್ಟಲ್ಲ, ಬರೀ ಕೆಲಸದ ಎತ್ತುಗಳನ್ನ ಹುಡುಕ್ತಾರೆ ಎಲ್ಲರೂ. ಒಳ್ಳೆ ರೇಟು, ಪರವಾಗಿಲ್ಲ. ಇವು ಒಂದು ಜೊತೆ ಹದ್ಲಿ ಗ್ರಾಮಕ್ಕೆ ಮುಗ್ದವು. ಗದಗ ಜಿಲ್ಲಾ ನರಗುಂದ ತಾಲೂಕು ಹದ್ಲಿ ಗ್ರಾಮದ ರೈತರು ತೊಗೊಂಡಿದ್ದಾರೆ. ಒಳ್ಳೆ ಒಳ್ಳೆ ಕೆಲಸದ ಎತ್ತುಗಳು ತೆಗೆದಾರ ಹದ್ಲಿ ಗ್ರಾಮದವರು. ಸಣ್ಣ ಕರುಗಳನ್ನು ತೆಗೆದಾರ, ಒಳ್ಳೆ ಎತ್ತುಗಳು ತೆಗೆದಾರ ನೋಡ್ರಿ. 1,30,000 ಕೊಟ್ರಿ? 1,35,000. ಬಾಯ್ಲಿ ಹೆಂಗದವ್ರಿ ಇವು? ಎರಡೆರಡು ಅಲ್ರಿ?
ಬರ್ರಿ ಹೇಳ್ತೀನಿ.
ಹ್ಞೂ ರೀ.
ಮಾರ ನಿಂತು ಫೋಟೋ ತಗೋತಾರ ಯಾರು?
ಭಾರಿ ಊರಿ ಐತಪ್ಪ ಇದು. ಯಾ ಊರು ಮಾತ್ರ ಕಾಲ ಹತ್ರ ಐತ್ರಿ.
ಇವು ನಮ್ಮ ಹದ್ಲಿ ಗ್ರಾಮದಿಂದ ಬಂದಾರ ನೋಡ್ರಿ. ಗದಗ ಡಿಸ್ಟಿಕ್, ನರಗುಂದ ತಾಲೂಕು, ಹದ್ಲಿ ಗ್ರಾಮದವ್ರು ಅನ್ನೋರು. ಒಂದು 50-60 ಜನ ಬಂದಾರ ಅಂತೀವ್ರು. ನಾವು ಎಲ್ಲ ಗದಗ ಡಿಸ್ಟಿಕ್ನವ್ರ ರೀ. ಅನ್ನಾರ ಎಷ್ಟು ಕೊಟ್ರಿ ಇದು ಕರ್ಕ?
ಇದಕ್ಕೆ 38 ಕೊಟ್ಟಿರಿ.
38,000. ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ಇದ್ರದ್ದು ಜೊತೆ ಐತೇನ್ರಿ ಮನ್ಯಾಗ?
ಐತ್ರಿ.
ಐತ್ರಿ?
ಐತ್ರಿ.
ಮನ್ಯಾಗ ಹುಟ್ಟಿದ್ದೇನ್ರಿ ಅದು?
ಅಲ್ರಿ, ಅದು ಇಲ್ಲೇ ಓದಿದ್ರಿ.
ಎಷ್ಟು ಕೊಟ್ಟು ಓದಿದ್ರಿ?
ಅದು 32 ಕೊಟ್ಟು ಹೋಗಿತ್ತು ರೀ.
32,000 ಕೊಟ್ಟಿದ್ರಿ ಅದಕ್ಕೆ.
ಹೋದ ವರ್ಷ ಓದಿದ್ರಿ.
ಹೋದ ವರ್ಷ ಓದಿದ್ದ. ಇದು ಕುಡ್ದೈತ್ರಿ? ಕೂಟ ಕುಡ್ದೈತ್ರಿ ಅದಕ್ಕೆ?
ಯಾವ್ದು ರೀ?
ಇದು ಅದು ಮನ್ಯಾಗ ಇರೋದು ಕುಡ್ದೈತೆ ರೀ. ಯಾವ ಊರ್ಲಿಂದ ಬಂದಿರಣ್ಣ?
ನಾವು ಗದಗ ಡಿಸ್ಟಿಕ್, ನರಗುಂದ ತಾಲೂಕು, ಹದ್ಲಿ ಗ್ರಾಮ ಅಂತ ರೀ.
ಗದಗ ಡಿಸ್ಟಿಕ್ಕು, ನರಗುಂದ ತಾಲೂಕು, ಹದ್ಲಿ ಗ್ರಾಮದವ್ರು.
ನರಗುಂದ ತಾಲೂಕು, ಹದ್ಲಿ ಗ್ರಾಮ.
ಇವತ್ತು ಭಾಳ ಜನ ಬಂದಿದ್ರೇನ್ರಿ ನೀವು?
ನಾವು 3 ದಿನ ಆತು ರೀ.
3 ದಿವಸ ಆಯ್ತು ರೀ ಬಂದು. ಎಷ್ಟು ಜನ ಬಂದಿರಿ ಒಟ್ಟ?
ನಾವು ಒಂದು 50ರಿಂದ 60 ಜನ ಬಂದಿದ್ದೀವಿ.
50ರಿಂದ 60 ಜನ ಬಂದಿರಿ ನೋಡ್ರಿ.
ಹಾಂ ರೀ.
ನಮ್ಮ ಗದಗ ಭಾಗದವ್ರು ಅಣ್ಣವ್ರು ಒಂದು 50-60 ಜನ ಬಂದಾರ. ಅಲ್ಲೇ ಕೆಲಸದ ಎತ್ತ ತೆಗ್ದಾರ, ಭಾಳ ದೊಡ್ಡ ದೊಡ್ಡ ಸೈಜ್ ತೆಗ್ದಾರ, ಸಣ್ಣ ಕರುಗಳು ತೆಗ್ದಾರ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಕಲ್ರಿ.
ಬಂದಾರೆ.
ಹ್ಞೂ ರೀ.
ಎಷ್ಟು ತಿಂಗಳು
ಎಷ್ಟನೇ ಸೋಲದ್ರಿ ಇದು?
4 ತಿಂಗಳು.
ಈ ಚೊಚ್ಚಲ. ಹಾಂ ಹಾಂ, ಚೊಚ್ಚಲ ನೋಡ್ರಿ ಈಗಿದೆ.
ಬಿದ್ದಾವ ಹಾಲ.
ಒಳ್ಳೆ ಹಸು ಐತಿದು.
ಒಳ್ಳೆ ಹಸು.
ಹ್ಞೂ
ಇವರು ದೊಡ್ಡ ರೈತರ, ಪ್ರಗತಿಪರ ರೈತರ.
ಹ್ಞೂ ರೀ.
ಹೋದ್ರಿ.
ಇದ ಫಸ್ಟ್ ಹಸು ಒಯ್ದ್ರಿ.
ಒಂದು ಹಾಂ, ಇದ ಫಸ್ಟ್ನೇ ಸಲ ಒಯ್ಯಾಕೊಂತೀರಿ? ಅಂದ್ರೆ ನಮ್ಮಲ್ಲಿ ಕರ್ಮರಿ ಆಗ್ಲಿ ಅಂತಂದು ಒಯ್ಯಾಕೊಂತೀರಿ.
ಆಗ್ಲಿ ಅಂತ.
ಹಾಂ, ಒಟ್ಟು ಹಳ್ಳಿಕಾರ ತಳಿ ಬೆಳೀಲಿ ಅಂತಂದು. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಯಜಮಾನ್ರ, ಸುಬ್ರಹ್ಮಣ್ಯ ಸ್ವಾಮಿ ಅವರು ಎಷ್ಟು ವರ್ಷಲಿಂದ ಪರಿಚಯ ನಿಮ್ಗೆ?
ನಮ್ಗೆ ಕನಿಷ್ಠ ಒಂದು 22 ವರ್ಷದ ಹಿಂದೆ ಅಗದಿ ಎಳಕಿದ್ದಾವ ನಮ್ಮ ಕೂಡ ಪರಿಚಯ ಇದ್ದಾಗ.
22. ಹಾಂ ಹ್ಞೂ ರೀ.
ಭಾಳ ಎಲ್ಲ ಜಾತ್ರೆ ಕೂಡ್ತೀವಿ ರೀ ಅವರು ನಾವು.
ಅವರು ನೀವು ಎಲ್ಲ ಜಾತ್ರೆ ಒಳಗೆ ಕೊಡ್ತೀರಿ. ಹ್ಞೂ.
ಅವ್ನ ಬಿಟ್ಟು ಯಾರು ಇರುವುದು ನಮ್ದು.
ಹಾಂ ಹ್ಞೂ ರೀ, ಹ್ಞೂ ರೀ,
ನಾವ ಮುಗಿಸ್ರಿ. ಅವನ ಮುಂದೆ ಎಡಿ ಇಟ್ಕೊಂಡ ನಾವ. ನೀ ಸುಬ್ರಹ್ಮಣ್ಯ ನೀನು ಸುಳಿ ಸೂತ್ರ ನೋಡ, ಆನಂತರ ರೊಕ್ಕ ನೀನ ಕೊಡ, ಚೀಟಿನೂ ಅವನ ತಾಬನ ಎತ್ತ ಟ್ರಕ್ ಹೇರ್ಸೋ ಮಟ್ಟ ಅವ್ನ ತಾಬನ ರೀ.
ಹಾಂ ಹ್ಞೂ ರೀ, ಹ್ಞೂ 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 ರೀ, ಹಾಂ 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 ಹ್ಞೂ ರೀ.
ನಮ್ಮ ಅಲ್ಲ, ಟ್ರಕ್ ಯಾವಾಗ ಹೇರಿದೆ ಆಗ ನಮ್ಮ ಅಲ್ಲಿ ಮಟ್ಟ ಅವ್ನು ಅಗದಿ ರೀ.
ನಂಬಿಕೆ ಹಸ್ತರ ಅದಾರ ರೀ. ಹ್ಞೂ ಹ್ಞೂ. ನಂಬಿಕೆ ಹಸ್ತದಿಂದ ಇರಲಿ ಅಂತ ನೀವು ಕಾಯಂ ಅವ್ರ ಹತ್ರ ಬರ್ತೀರಿ.
ಹೌದು ಹೌದು ಹೌದು, ಎಲ್ಲರೂ ನಾವು ಅಗದಿ ಸಣ್ಣರಿದ್ದ ಗೆಳ್ತಾನೆ ರೀ.
ಹಾಂ ಹಾಂ ಹ್ಞೂ ರೀ. ಹಾಂ, ಒಟ್ಟು 20 ವರ್ಷಲಿಂದ ನಿಮ್ಮ ಅವರ ಗೆಳೆತನ ಐತ್ರಿ.
25 ವರ್ಷ ರೀ. ಹೌದು ಹೌದು,
ಹ್ಞೂ. ನಮ್ಮ ಗದಗ ಭಾಗದ ರೈತರದ ಗೆಳೆತನ ಎಲ್ಲರದ್ದು ಐತ್ರಿ.
ಹಾಂ, ಎಲ್ಲ ಎಲ್ಲ ಅಗದಿ ರೀ.
ಎಲ್ಲ ಊರುಗಳು ವಹಿವಾಟನ್ನು ಐತ್ರಿ ಅವರಿಗೆ.
ಎಲ್ಲ ಊರು ಕೇಳಿ, ರೋಣದ ಕೇಳ್ರಿ,
ಹ್ಞೂ ರೀ.
ಯಾವ್ದು ಮಲ್ಲಾಪುರ, ರೋಣ, ಬೆಟಗೇರಿ, ಕುಟುಂಬಸೇರಿ, ಹೊಳ್ಳಿ ಡಂಬಳ, ಹೊಂಬಳ, ಮೆಣಸ್ಗ್ಯಾರ.
ಹ್ಞೂ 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 ಹ್ಞೂ.
ಅಲ್ಲಿ ನಮ್ಮ ಭಾಗದಾಗ ಏನಾದ್ರು ಅಷ್ಟ್ರು ಇವ್ನ ತರ್ಪಿನಾರ.
ಹಾಂ, ಇವ್ರದ್ದು ಹಾಂ
ಹಾಂ,
ಬೇಕ ಮಾಡ್ಬಿಡು ಬೇಕಾರ.
ಹಾಂ. ನಮ್ಮ ಮತ್ತೆ ಹೆಚ್ಚಿಗೆ ಇನ್ನೂ ಮತ್ತೆ ಉಳ್ದಂಥ ರೈತರನ್ನ ಸಂಪರ್ಕ ಮಾಡಕ್ಕೆ ಅಡ್ಡಿ ಇಲ್ರಿ ಇವ್ರು.
ಬರ್ತಾರೆ ಬರ್ತಾರೆ. ಸಂಪರ್ಕ ಅಂದ್ರೆ ನಮ್ಮ ಕೂಡ ಗೆಳತನ ಇದ್ದಾರೆ, ಇವ್ನು ಕೂಡ ಅಡ್ಡಾಡಿರ್ತೀವಲ್ಲ, ಇಲ್ಲ ಅವನು ಹಿಡ್ಕೊಂಬರ್ರಿ ಮುಗಿಸ್ತಾನ.
ಹ್ಞೂ ಹಾಂ ಹಾಂ ರೀ. ಹಾಂ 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 ರೀ.
ಹಿಂಗೆ ಎಟ್ಕಾರ ಮುಗಿಸ್ರಿ ಅವನ ಮೇಲೆ ನಿಮಗೆ.
ನಂಬಿಕೆ.
ಹಾಂ
ಹಾಂ, ಅಂದ್ರೆ ನೀವು ಹೇಳಿದ ಬೆಲೆದ ಒಳಗೆ ತೆಗೆದು ಕೊಡ್ತಾರೆ ರೀ ಎತ್ತುಗಳು.
ಹಾಂ, ಹೆಚ್ಚು ಕಡಿಮೆ ಏನೋ ಒಂದು ನಮ್ಮ ಮನ್ಸಿಗೆ ಬಂದಾಗ 5,000 ರೂಪಾಯಿ ಹೆಚ್ಚು ಆಗ್ಬೋದು, 5,000 ಒಳಗೂ ಆಗ್ಬೋದು.
ಹ್ಞೂ ಒಂದು ಮಾತಾಡೋ ಹೊತ್ನಾಗ ಒಂದು ಹಾಂ ಒಳಗುನ ಆಗ್ಬೋದು. ಹಾಂ
ಅವನ ಹೋದದ್ದು ಲೆಕ್ಕಿ ಯಾವುದು ರೈತಂದ.
ಹಾಂ ಹಾಂ ರೀ. ಹಾಂ, ರೈತನ ಲಕ್ಕಿ. ಹಾಂ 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 ಹಾಂ
ಹಾಂ, ಇಷ್ಟ ರೀ. ಈಗ ಮನ್ಸಿಗೆ ಬಂದಾಗ ನಾವು ಹಿಂದೆ ಮುಂದೆ ವಿಚಾರ ಮಾಡುವಾರು ಏನು ಮಾಡ್ತಾರೆ, ಸರಿತಾರ.
ಹಾಂ ಹೌದು ರೀ.
ಹಿಂದೆ ಮುಂದೆ ವಿಚಾರ ಮಾಡ್ಲಾರ ಪಟಕ್ನೆ ತೊಗೊಂಡ್ಬಿಡ್ತೀವಿ.
ಆಯಿತು, ಒಳ್ಳೆ ಎತ್ತುಗಳು ಅದಾವೆ ತೊಗೊಂಬಿಡೋಣ ಅಂತ ತೊಗೊಂಬಿಡ್ತೀರಿ.
ಹಾಂ, ಆಯ್ತು, ಸಾಕು ಸಾಕು ಇಷ್ಟ.
ಹಾಂ ಹಾಂ ಹ್ಞೂ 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 ರೀ.
ಮತ್ತೊಂದು ಏನು ಅವನ ಬಗ್ಗೆ ಎರಡನೇ ಮಾತಾ ಇಲ್ಲ.
ಹ್ಞೂ ರೀ.
ಒಳ್ಳೆಯ ಕರುಗಳು ಹಾಕಪ್ಪ ಅಂದ್ರೆ ಅವ್ನು ನಾವು ನಂಬೋದು, ನಾವು ಅವ್ನು ನಂಬೋದು.
ಹ್ಞೂ ರೀ. ಹ್ಞೂ ಹಾಂ ಹ್ಞೂ ರೀ. ಹಾಂ ಹೌದು ರೀ ಹೌದು ರೀ.
ಅವ್ನು ನಮ್ಮ ನಂಬಿ ಕೊಡಿಸ್ತಾನ, ಅವನ್ನ ನಾವು ನಂಬೇಕು.
ಹ್ಞೂ ರೀ.
ಏನಿದ್ರು ಅವನ ಮೇಲೆ ಎಡಿ ನಮ್ಮದು.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ಹ್ಞೂ ಈಗ ಸುಮಾರು ವರ್ಷ ಅಂತ ಆಯ್ತು ಅಂತೀರಲ್ಲ ನೀವು, ಅವರ ನಿಮ್ಮ ಗೆಳತನ ಇದ್ದ.
ಹಾಂ, ಹ್ಞೂ ರೀ, ಅಗದಿ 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 ಭಾಳ ಜನ ರೀ.
ಹ್ಞೂ ರೀ. ಒಳ್ಳೆ ಎತ್ತುಗಳು ಕೊಡ್ತಾರೆ ರೀ.
ಅಗದಿ ನಮಗೆ ಪೂರ್ತಿ ಖಾತ್ರಿ ಆಗ್ಯಾನ.
ಹ್ಞೂ, ಎಲ್ಲ ಜಾತ್ರೆ ಒಳಗೆ. ಹಾಂ ಹಾಂ ಹ್ಞೂ ರೀ.
ಉಳ್ಕೆದರಿಗೆ ಏನೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನಾವು ಕೊಟ್ಟರು ಇಸ್ಕೊಂಡು ಹೋಗ್ತಾನ, ಕೊಡ್ಲಿಕ್ಕೂ ಇಸ್ಕೊಂಡು ಹೋಗ್ತಾನ.
ಹಾಂ
ಇಲ್ಲಿಕಂದ್ರೆ ನಿಮ್ಗೆ ತಗೋರಿ ಒಂದು 10-20 ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ಯಾವ್ರಿ.
ಹಾಂ ಹಾಂ ಹೌದು ರೀ.
ಫೋನ್ಪೇ ಮಾಡೇವಿ, ಊರಿಗೆ ಹೋಗಿ ಫೋನ್ಪೇ ಮಾಡೇವ್ರಿ ಅವಂಗ.
ಹಾಂ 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 ಹಾಂ, ನಂಬಿಕೆ ಐತ್ರಿ. ಹಾಂ ಹ್ಞೂ ಹೌದಾ?
ಕೇಳ್ರಿ, ವಾಸರಿ 20,000 ರೂಪಾಯಿ ಇಸ್ಕೊಂಡೇವಿ ಅವ್ನು ಕೂಡ.
ಇವಾಗ ಮಾತಾಡ್ಸಿದ್ದೀನಿ ರೀ ಅವ್ರನ್ನ, ಇವಾಗೆಲ್ಲ ಹೇಳಿದ್ರು ಹಂಗೇನಾರ ಸ್ವಲ್ಪ ಕಡಿಮೆ ದುಡ್ಡು.
ಅದೇ 20,000 ರೂಪಾಯಿ ಇಸ್ಕೊಂಡು ಹೋದ್ರೆ ಊರಿಗೆ ಹೋಗಿ 3 ದಿನಕ್ಕೆ ಫೋನ್ಪೇ ಮಾಡೇವಿ ನಾವು.
ಹಾಂ ಹ್ಞೂ ಹಾಂ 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 ಮರ್ದ.
ಎಂತಾರ 2 ದಿನ ಕಡ್ಲ ಮರ್ತ ಬಿಟ್ವಿ.
ಹಾಂ ರೀ. ಹಾಂ
ಮೂರನೇ ದಿನ ಅಯ್ಯೋ ಇವಂಗು ಮರ ಎತ್ತಿಂದ ರೊಕ್ಕ ಇಸ್ಕೊಂಡಿದ್ವಲ್ಲ ಅಂತ ಆ ಫೋನ್ಪೇ ಮಾಡೇವಿ.
ಹಾಂ ಹಾಂ ರೀ. ಹಾಂ
ಹೊಳ್ಳಿ ಅವ್ನು ಹಚ್ಚಿ ಮಾತಾಡಿದ್ವಿ, ಇಲ್ಪ ನೀನು ರೊಕ್ಕ ಮುಟ್ಟ್ಯಾವ ಬಂದವ್ರಿ ಈಗ.
ಹ್ಞೂ ಹಾಂ ಹಾಂ ಅಡ್ಡಿಲ್ಲ. ಇಷ್ಟೊತ್ತನ ಇವ್ರ ಅಣ್ಣವ್ರ ಅಣ್ಣ ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಬಗ್ಗೆ ಭಾಳ ಹೇಳಿದ್ರು.
ಹೌದು ಹೌದು. ಅಲ್ಲ, ನಾವು ಹೇಳೋದಕ್ಕಿಂತ ರೈತರು ಎಲ್ಲರೂ ಒಡನಾಟ.
ಹ್ಞೂ ಹ್ಞೂ ರೀ. ಯಜಮಾನ್ರ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣ್ಯ ರೀ. ಯಾವ ಊರಿನವ್ರು ನೀವು?
ನಾವು ಕೋಲಾರ ಕಡೆಯವರು.
ಕೋಲಾರದವ್ರು.
ಹೌದು ರೀ.
ಹಾಂ, ನಮ್ಮ ಗದಗ ಭಾಗದ ರೈತರಿಗೆ.
ನಿಮ್ಮ ಗದಗು, ಹುಬ್ಳಿ, ಧಾರವಾಡ, ಬಳ್ಳಾರಿ ಸುಮಾರು 30-40 ವರ್ಷದಿಂದ ನನಗೆ ಭಾರಿ ವಿಶ್ವಾಸ ಇದ್ದಾರೆ.
ಹ್ಞೂ ರೀ. ಹ್ಞೂ ರೀ.
ನಾನು ನಿಮ್ಮ ಹಳ್ಳಿ ಕಡೆ ಬಂದಿದ್ದೀನಿ.
ಹ್ಞೂ ರೀ.
ಅವರು ನನಗೆ ಫೋನ್ ಹಚ್ಚಿ ಈ ಥರ ನಮ್ಗೊಂದು 2 ಜೋಡಿ 3 ಜೋಡಿ ಬೇಕು ಅಂತ ತಿಳಿಸ್ತಾರೆ.
ಹ್ಞೂ ರೀ.
ಅವಾಗ ನಾನು ಫೋನ್ ಹಚ್ಚಿ ಕರ್ಸ್ಕೊತೀನಿ ಅವ್ರನ್ನ.
ಹ್ಞೂ ರೀ.
ಕರ್ಸ್ಕೊಂಡು ಅವ್ರ ನ್ಯಾಯಕ್ಕೆ ಅವರು ಕಿಮ್ಮತ್ತಿಗೆ ದನ ಕೊಡಿಸ್ತೀನಿ.
ಹ್ಞೂ ದನ ಕೊಡಿಸ್ತೀರಿ. ಹಾಂ
ಹಂಗೆ ಅವ್ರು ಕೊಟ್ಟು ಮತ್ತೆ ಅವ್ರು ಕೊಟ್ಟಿದ್ದು ನಾನು ಇಸ್ಕೊತೀನಿ.
ಹಾಂ ರೀ.
ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತೀನಿ, ಮಲ್ಗೋಕ್ಕೆ ಜೊತೆಯಲ್ಲೇ ಇರ್ತೀನಿ, ಗಾಡಿ ಪಾಡಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ.
ಹ್ಞೂ ರೀ. ಹ್ಞೂ ರೀ. ವ್ಯವಸ್ಥೆ ಮಾಡಿಕೊಡಿ
ಅವ್ರಿಗೇನು ತೊಂದರೆ ಇಲ್ದಿರ ಆರಾಮಾಗಿ ಊರಿಗೆ ಕಳಿಸ್ತೀನಿ.
ಆರಾಮಾಗಿ ಎಲ್ಲ ಸುಳಿ ಹ್ಞೂ ಹ್ಞೂ ಹಾಂ ಹೌದು ಹೌದು ರೀ.
ಎಲ್ಲ ಸುಳಿ, ಕಾಲು, ಕೊಂಬು, ಕಣ್ಣು ಎಲ್ಲ ಚೆಕ್ ಮಾಡಿ ಅವ್ರು ನನ್ನನ್ನು ನಂಬಿ ಬಂದಿರ್ತಾರೆ.
ಹಾಂ
ನಾನೇ ಎಲ್ಲ ಚೆಕ್ ಮಾಡಿ ನಾನೇ ಎಲ್ಲ ವಿವರವಾಗಿ ಅವ್ರಿಗೆ ತಿಳಿಸಿ ಮತ್ತೆ ಬೆಲೆ ಮಾತಾಡಿ ಅವ್ರ ಕಿಮ್ಮತ್ಗೋಸ್ಕರ ಅವ್ರ ಕಿಮ್ಮತ್ನಲ್ಲೇ ದನ ತಕ್ಕೊಡ್ತೀನಿ.
ಹಾಂ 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 ಅವ್ರು ಯಾವ ಕಿಮ್ಮತ್ತಿನೊಳಗೆ ನಮಗೆ ತೆಗಿ ಅಂತಾರ ಅದೇ ಕಿಮ್ಮತ್ತಿನೊಳಗೆ ದನಗಳು ತೆಗೆದು ಕೊಡ್ತೀರಿ.
ಹಂಗೆ ಅದೇ ಕಿಮ್ಮತ್ನಾಗೆ ಈಗ ನೋಡ್ರಿ ಒಂದು 14 ಜೋಡಿ ತಕ್ಕೊಟ್ಟಿದ್ದೀನಿ.
ಹ್ಞೂ ರೀ. 14 ಜೋಡಿ ತೆಗೆದು ಕೊಟ್ಟಿದ್ದೀರಿ ಇವತ್ತು.
14 ಜೋಡಿ ತಕ್ಕೊಟ್ಟಿದ್ದೀನಿ.
ಹ್ಞೂ ರೀ. 14 ಜೋಡಿ ಒಳಗೆ ಯಾವ್ಯಾವ ರೇಟ್ನಾಗ ತೆಗೆದಿರಿ?
ಎಲ್ಲ 1 10, 1 20, 70, 80 ಯಾವ ಥರ ಇದ್ರೆ ಆ ಥರ.
ಹಾಂ, ಸ್ವಲ್ಪ ದನಗಳು ಯಾವ ಥರ ಅದಾವೆ ಅದ್ರ ಮೇಲೆ ಅವ್ರವ್ರು ಯಾವ ಥರ ಮನಸ್ಸು ಮಾಡ್ತಾರೆ ಅದ್ರ ಮೇಲೆ ತೆಗೆದು ಕೊಟ್ಟಿದ್ದೀರಿ.
ಹೌದು ಹೌದು ರೀ, ಹೌದು ರೀ.
ಹ್ಞೂ ರೀ. ಅವ್ರು ಏನು ರೈತರಿಗೆ ಇಷ್ಟ ಕೊಡು ಇಷ್ಟ ಕೊಡು ಅಂತ ಏನು ಕೇಳಲ್ಲ, ಅವ್ರ ಖುಷಿಲಿಂತ ಎಷ್ಟು ಕೊಡ್ತಾರೆ ಅಷ್ಟೇ.
ಹಾಂ, ಏನಿಲ್ಲ ರೀ, ಎಷ್ಟು ಕೊಟ್ಟರೆ ಅಷ್ಟು. ಕೆಲವು 200 ಕೊಡ್ತಾರೆ, 500 ಕೊಡ್ತಾರೆ, 150 ಕೊಡ್ತಾರೆ.
ಹಾಂ, ಅಷ್ಟೇ ಇಸ್ಕೊಂತೀರಿ. ಹ್ಞೂ ರೀ. ಹಾಂ ಹೌದು ಹೌದು ರೀ. ಹಾಂ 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 ನಂಬಿಕೆ ವಿಶ್ವಾಸ ಗಳಿಸ್ಕೊಂಡಿರಿ.
ಹಂಗೆ ನಾ ಏನು ಅವ್ರ ಮೇಲೆ ಇದು ಮಾಡಲ್ಲ. ಹೌದ್ರಿ ಹೌದ್ರಿ. ಅದು ಏನು ತುಂಬಿ ಅವ್ರ ಊರಿಗೆ ಹೋಗಾಕ ಕೇಳ್ತೀನಿ ರೀ.
ಹಾಂ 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 ಹ್ಞೂ ರೀ. ಹಾಂ
ಫಸ್ಟೇ ಆದಮೇಲೆ ಇಸ್ಕೊಂಡು ಓಡೋಗಲ್ರಿ.
ಹೌದು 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 ರೀ. ಹಾಂ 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 ಹಾಂ.
ಹಂಗೆ ಅವ್ರ ಖುಷಿಯಿಂದ ಇನ್ನೂ 50 ರೂಪಾಯಿ ಜಾಸ್ತಿ ಕೊಡ್ತಾರೆ.
ಅಂದ್ರೆ ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ ರೀ ರೈತರು.
ಹೌದ್ರಿ ಹೌದ್ರಿ
ಆ ಥರ ಇದಾರ ಅಂತಂದ್ರೆ ಹುಡ್ಕೊಂಡು ನಂಬಿಕೆ ಹಸ್ತಾರ ಅದಾರ, ಖಾತ್ರಿ ದನಗಳು ಕೊಡಿಸ್ತಾರ ಅಂತಂದು ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ ರೀ.
ಹೌದ್ರಿ. 20-25 ವರ್ಷದಿಂದ ನೋಡ್ರಿ.
ಹಾಂ, ಇದೆ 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 ನಿಮ್ದು ಕುಸು ಕಸು ಬಂದರೆ ಇದೆ.
ಹಾಂ, ಅಲ್ಲ, ಹದ್ಲಿ, ಮಲ್ಲಾಪುರ, ಕೂಟುನ್ಸಿ, ಮೆಣಸಿಗೆ, ಚೌಡ್ಗೆ, ರೋಣ, ಬೆಟ್ಗೆರೆ, ಗದಗ, ನರಗುಂದ.
ಹ್ಞೂ ಹ್ಞೂ ರೀ. ಹಾಂ ಹಾಂ ಹಾಂ. ಗದಗ. ಹಾಂ ಹಾಂ.
ನಮ್ಮ CM Patil ಬಂದಿದ್ರು, CC Patil ಅವರು ಅಣ್ಣವರು, ಅವ್ರಿಗೆ ಸಹಿತ ತಕ್ಕೊಟ್ಟಿದ್ದೀನಿ ನಾನು.
ಓ ಹ್ಞೂ ರೀ. ಹಾಂ, ಹೌದ್ರಾ?
ಹಾಂ, ಹಂಗೆ ಅಷ್ಟೊಂದು ವಿಶ್ವಾಸ.
ಹಾಂ, ಒಳ್ಳೆ ದನ. ಹ್ಞೂ ರೀ. ಹಾಂ, ಒಟ್ಟು ನಿಮ್ಗೆ ಸಂಪರ್ಕ ಮಾಡ್ಬೇಕಾದ್ರೆ ನಮ್ಮ ಭಾಗದ ರೈತರು ಬಂದು ನಿಮ್ಗೆ ಕರೆ ಮಾಡ್ತಾರೆ ರೀ.
ಹೌದು ರೀ.
ಅವ್ರಿಗೆ ಒಂದು ಸ್ವಲ್ಪ ಒಳ್ಳೆ ಎತ್ತುಗಳು ತೆಗೆದು ಕೊಡಿರಿ. ಇನ್ನೂ ಹೆಚ್ಚು ನಮ್ಮ ಭಾಗದಾಗಿಂತ ರೈತರು ಬಂದು ನಿಮ್ಮ ಸಂಪರ್ಕ ಮಾಡ್ತಾರೆ ರೀ.
ಹಾಂ,
ಒಟ್ಟು ನೀವು ನಮ್ಮ ಚಾನಲ್ ಮುಖಾಂತರ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಬಿಟ್ರಿ ಅಂದ್ರೆ ನೀವು ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗ್ತೈತಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
9483 477 969.
9483 477 969. ನೋಡಿರಿ, ನಮ್ಮ ಹದ್ಲಿ ಗ್ರಾಮದ ಪರವಾಗಿ ಹಾಗೂ ನನ್ನ ರೈತ ಮಿತ್ರರ ಪರವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅವರಿಗೆ ತುಂಬ ಹೃದಯವಾದ ಧನ್ಯಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಅವರು ನಮ್ಗೆ ಅಲ್ಲಿಂದ ದೂರ್ಲಿಂದ ಬಂದಿರ್ತಾರಂತಂದು ಒಂದು ಕಡಿಮೆ ಬೆಲೆ ಒಳಗೆ ಒಂದು ಒಳ್ಳೆ ಜಾತಿ ಕುಲದೊಳಗಿರಲಿ, ಒಳ್ಳೆ ಸುಳಿ ಒಳಗಿರಲಿ, ಎಲ್ಲ ಎಲ್ಲ ಇದ್ರೊಳಗೂ ಚೌಕಾಶಿ ಮಾಡಿ ನಮ್ಮನ್ನು ಊರಿಗೆ ಸೇಫಾಗಿ ತಲುಪಿಸುವವರೆಗೂ ಜವಾಬ್ದಾರಿ ಹೊತ್ಕೊಂಡು ಕೆಲಸ ಮಾಡಿಸ್ತಾರೆ, ಕೆಲಸ ಮಾಡಿಕೊಡ್ತಾರೆ. ಇಲ್ಲೇ ಅವರು ರೈತರ ಕಡೆ ಯಾವುದು ಕಾಡೋದು ಬೇಡೋದು ಮಾಡೋಂಗಿಲ್ಲ. ಅವ್ರು ಏಟ್ ಕೊಡ್ತಾರೆ, ಖುಷಿಲಿಂದ ಏಟ್ ಕೊಡ್ತಾರೆ, ಆಟಿಸ್ಕೊಂತಾರೆ, ಒಳ್ಳೊಳ್ಳೆ ಎತ್ತುಗಳು ತೆಗೆದು ಕೊಡ್ತಾರೆ, ನಂಬಿಕೆ ವಿಶ್ವಾಸ ಉಳಿಸ್ಕೊಂಡಾರ. ಇದ್ರ ಮುಖಾಂತರ ನಮ್ಮ ಚಾನಲ್ ಮುಖಾಂತರ ಅವರಿಗೆ ತುಂಬ ಹೃದಯದ ಧನ್ಯಗಳನ್ನು ಸಲ್ಲಿಸಿ, ಇವ್ರ ನಂಬರ್ ಇದೆ, ಇವ್ರನ್ನ ಸಂಪರ್ಕ ಮಾಡಿರಿ. ಒಳ್ಳೆ ಎತ್ತುಗಳು ಕೊಡಿಸ್ತಾರೆ ಇಲ್ಲಿ. ಯಾವ ಜಾತ್ರೆಗೆ ಹೋಗ್ತೀರಿ ನೀವು?
ಎಲ್ಲ ಜಾತ್ರೆಗೆ ಹೋಗ್ತೀನಿ ನಮ್ಮ ಕರ್ನಾಟಕದಲ್ಲಿ ಆಗೋ ಜಾತ್ರೆಗಳಿಗೆಲ್ಲ ಹೋಗ್ತೀನಿ, ಎಲ್ಲ ಜಾತ್ರೆಗೆ ಹೋಗ್ತೀನಿ.
ಎಲ್ಲ ಎಲ್ಲ ಜಾತ್ರೆ ಒಳಗೂ ಇರ್ತೀರಿ. ನೋಡಿರಿ, ಅಣ್ಣವ್ರು ಎಲ್ಲ ಜಾತ್ರೆ ಒಳಗೂ ಇರ್ತಾರಂತ. ಇವ್ರನ್ನ ಸಂಪರ್ಕ ಮಾಡಿರಿ. ಸಂಪರ್ಕ ಮಾಡಿ ಒಳ್ಳೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಇವ್ರು ತಿಳಿಸಿ ಹೇಳ್ತಾರೆ.
ಯಾವ ಟೈಮ್ ಜಾತ್ರೆ ಬೇಕಾದರೂ ಹೇಳ್ತೀನಿ ರೀ ಡೇಟ್ ನಾನು.
ಹ್ಞೂ ರೀ, ಯಾವ ಟೈಮ್ನಾಗ ನಡೀತೈತೆ ಜಾತ್ರೆ ಏನು ಎಲ್ಲ ಎಲ್ಲ. ಯಾಕಂದ್ರೆ ಇಲ್ಲಿ ಲೋಕಲ್ನವ್ರು ಇರ್ತಾರೆ, ಎಲ್ಲ ಜಾತ್ರೆಗಳು ವಹಿವಾಟು ಇರ್ತಾವೆ ಇವ್ರಿಗೆ. ಯಾವ ದನ ಹೆಂಗೆ ತೆಗಿಬೇಕು, ಯಾವ ದನ ಹೆಂಗಿಲ್ಲ ಅಂತ ಅನ್ನೋದು ಗೊತ್ತಿರುತ್ತೆ. ಅದಕ್ಕೆ ಒಬ್ಬರು ಬೇಕು ಇಲ್ಲಿ, ನಂಬಿಕೆಸ್ತರು ಬೇಕಂತೀವಲ್ಲ. ಯಾಕಂದ್ರೆ ದೂರ್ಲಿಂದ ಬಂದಿರ್ತೀವಿ ನಾವು, ಏನೋ ದುಡ್ಡು ಇಟ್ಕೊಂಡ್ ಬಂದಿರ್ತೀವಿ, ಯಾವುದು ಎಲ್ಲ ಜವಾಬ್ದಾರಿ ಇದು ಮಾಡ್ತಿರ್ತಾರೆ.
ಎಲ್ಲ ಸೇಫ್ಟಿ ಮಾಡ್ತೀವಿ ರೀ.
ಒಳ್ಳೆ ನಂಬಿಕೆ ವಿಶ್ವಾಸ ಉಳಿಸ್ಕೊಂಡಾರ.
ಸಾಲದಿದ್ರು ಕೊಡ್ತಾರೆ, ಸ್ವಲ್ಪ ಏನಾದ್ರು ಸ್ವಲ್ಪ ರೊಕ್ಕ ಸಾಲದಿದ್ರು
ಹ್ಞೂ ಹಾಂ, ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಸ್ವಲ್ಪ ಇದನ್ನು ಮಾಡ್ಕೊಂಡಿರ್ತೀರಿ.
ಒಂದು 50,000ದವರೆಗೂ ಕೊಡ್ತೀವಿ.
ಹಾಂ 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 ರೀ. ಹಾಂ ಹಾಂ ರೀ. ಹಾಂ, ನೋಡಿರಿ, ಅಣ್ಣವ್ರು ತಮ್ಮ ಎಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳಿದರು. ಇವ್ರನ್ನ ಸಂಪರ್ಕ ಮಾಡಿರಿ, ಒಳ್ಳೆ ಎತ್ತುಗಳು ತಗೋರಿ, ಒಳ್ಳೆ ಕೆಲಸದ ಎತ್ತುಗಳು ಕೊಡಿಸ್ತಾರೆ, ಶೋಕಿ ಎತ್ತುಗಳು ಕೊಡಿಸ್ತಾರೆ, ಕರುಗಳು ಕೊಡಿಸ್ತಾರೆ, ಎಲ್ಲ ಥರದ ಎತ್ತುಗಳು ಕೊಡಿಸ್ತಾರೆ. ಈಗ ನಮ್ಮ ಹದ್ಲಿ ಗ್ರಾಮದ ರೈತರಿಗೆ ಇವರೇ 14 ಜೊತೆ ತೆಗೆದು ಕೊಟ್ಟಿದ್ದಾರೆ, ಇನ್ನೂ 2 ಜೊತೆ ಹುಡುಕ್ತಾ ಇದ್ದಾರೆ. ಇವ್ರನ್ನ ಸಂಪರ್ಕ ಮಾಡಿರಿ ಅಣ್ಣವ್ರನ್ನ. ಇವೆಲ್ಲ ಹದ್ಲಿ ಗ್ರಾಮಕ್ಕೆ ಮುಗಿದಿರ್ತಕ್ಕಂಥ ಎತ್ತುಗಳು, ಒಳ್ಳೊಳ್ಳೆ ಎತ್ತುಗಳು ಅದಾವು. ಒಳ್ಳೊಳ್ಳೆ ದೊಡ್ಡ ಎತ್ತುಗಳ್ನು ತೆಗೆದು ಕೊಟ್ಟಿದ್ದಾರೆ, ಸಣ್ಣ ಕರುಗಳ್ನು ತೆಗೆದು ಕೊಟ್ಟಿದ್ದಾರೆ.
ಧನ್ಯವಾದಗಳು ರೀ. ಅಣ್ಣವ್ರು ನಮಸ್ಕಾರ ರೀ.
ನಮಸ್ಕಾರ.
ಯಾವ ಊರಣ್ಣ?
ನಮ್ಮ ಚಿಕ್ಕಮಂಗ್ಳೂರಣ್ಣ.
ಚಿಕ್ಕಮಗಳೂರು.
ಹಾಂ.
ಎಷ್ಟಕ್ಕೆ ಮುಗಿದು ರೀ ಇವ?
ಹಾಂ.
ಎಷ್ಟು ಬೆಲೆ ಎಷ್ಟು?
ಒಂದು 1.30 ಕಡ.
1,30,000ಕ್ಕೆ ಮುಗಿದು ರೀ.
ಹಾಂ.
ಹಲ್ಲಾಗ ಹೆಂಗದವು ರೀ?
ಏನು ಬಾಗು ಇದು ಅಲ್ಲಿ ಮಾಡಿಲ್ಲ ಅಣ್ಣ.
ಹಲ್ಲು ಮಾಡಿಲ್ಲ.
ಹಾಂ.
ಹಾಂ, ಹ್ಞೂ ರೀ. ಒಳ್ಳೆ ಕರುಗಳು ಅದಾವ ರೀ.
ಹಾಂ.
ಹ್ಞೂ, ಇವಾಗ ನೀವು ಚಿಕ್ಕಮಂಗ್ಳೂರಿಗೆ ಹೋಯ್ತೀರಿ?
ಹಾಂ, ಚಿಕ್ಕಮಗಳೂರು ಹತ್ರ ಕಡೂರು ಅಂತಣ್ಣ.
ಚಿಕ್ಕಮಂಗ್ಳೂರು ಹತ್ರ ಕಡೂರು.
ಹಾಂ.
ಎಷ್ಟು ಜೊತೆ ತೊಗೊಂಡಿದ್ದೀರಿ ಅಣ್ಣ?
ಒಂದೇ ಜೊತೆ ಬಂದೆ ಅಣ್ಣ.
ಇದ ಒಂದೇ ಜೊತೆ.
ಹ್ಞೂ.
ಇನ್ನೂ ತೆಗಿತೀರಾ?
ಇಲ್ಲ ಇಲ್ಲ ಅಣ್ಣ, ಹೋಗ್ಬಿಡ್ತೀವಿ.
ಹೋಗ್ಬಿಡ್ತೀರಾ?
ಹ್ಞೂ.
ಒಟ್ಟು ಮೊಬೈಲ್ ನಂಬರ್ ಏನು ನಿಮ್ಮದು?
988 08 450 28.
988 08 450 28.
ಹ್ಞೂ.
ನೋಡಿರಿ, ಅಣ್ಣವ್ರು ಚಿಕ್ಕಮಂಗ್ಳೂರ್ಲಿಂತ ಬಂದು ತುಮಕೂರು ಜಾತ್ರೆ ಒಳಗೆ ಒಳ್ಳೆ ಕರುಗಳು ತೆಗೆದಿದ್ದಾರೆ. ಒಳ್ಳೆ ಬೆಲೆನೂ ಸಿಕ್ಕಿದಾವ ಅವ್ರಿಗೆ, ಒಳ್ಳೆ ಬೆಲೆಯಲ್ಲಿ.
ಹ್ಞೂ, ಬಿಡೋಣ.
ನೋಡಿರಿ, ಒಳ್ಳೆ ಕರುಗಳು ಅದಾವು.
ಹಾಂ.
ನೋಡಿರಿ, ನಮ್ಮ ಅಣ್ಣವ್ರು ನೋಡಕ್ಕೆ ಕುಂತಾರ ಅವನ್ನ. ಕರುಗಳು ಮನ್ಸಿಗೆ ಬಂದವು, ಇವ್ರಿಗೂ ಮನ್ಸಿಗೆ ಬಂದವು.
ಏನಿಲ್ಲ ಅರ್ಶಿನ ಅಂತ ನನ್ನ ಮಗ ನಾವು.
ಅಣ್ಣವ್ರು ಚಿಕ್ಕಮಂಗ್ಳೂರ್ಲಿಂತ ನಮ್ಮ ಚಾನಲ್ಗೆ ಸ್ವಲ್ಪ ವಿಸಿಟ್ ಕೊಟ್ಟರೆ.
ಇಲ್ಲಿಗೆ ಇನ್ನು ಹೆಂಗ್ ಗೊತ್ತಾ ಗೊತ್ತಾ ಚಿಕ್ಕೋದ್ರಿಂದ ಕೆಲಸ ಕಲ್ಸಿರೋದು.
ಒಳ್ಳೆ ಕರುಗಳು ಅದಾವೆ, ಒಳ್ಳೆ
ಈಗ ಹೆಂಗ ಹಂಗೆ ಬಂಡಿ ಊಡ ಆಲೆ.
ಕೆಲಸದ ಕರುಗಳು. ಭಾರಿ ಕರುಗಳು. ಕರುಗಳು ಮಾತ್ರ ಒಳ್ಳೆ ಕರುಗಳು, ಬೆಲೆನೂ ಒಳ್ಳೆ ಬೆಲೆ.
ಏ ಇಲ್ಲ, ಮುಚ್ಚಿ ಮುಚ್ಚಿ ಎರಡು ಕಾಲು ಅಷ್ಟೇ, ನಾಲ್ಕು ಕಾಲು ಅಷ್ಟೇನೆ.